ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಹೋಳಿ ಹುಣ್ಣಿಮೆ ಆಚರಿಸ್ತೀವಲ್ಲ, ಅದು ಯಾಕೆ ಆಚರಿಸ್ತೀವಿ? ಈ ಫಾಲ್ಗುಣ ಮಾಸದಲ್ಲಿ ಬರುವಂತ ಹುಣ್ಣಿಮೆಗೆ ಹೋಳಿ ಹುಣ್ಣಿಮೆ ಅಂತ ಯಾಕೆ ಹೇಳ್ತಾರೆ? ಆಮೇಲೆ ಕಾಮ ದಹನ ಮಾಡ್ತೀವಲ್ಲ, ಕಾಮಪ್ಪನ ಸುಡ್ತೀವಿ, ಅದು ಯಾಕೆ? ಆಮೇಲೆ ಅದ್ರ ಮುಂದೆಲ್ಲ ಲಬ ಲಬ ಒಯ್ಕೊಳ್ಳೋದು, ಬಾಯಿಗೆ ಬಂದಂಗೆ ಬೈಯೋದು ಎಲ್ಲ ಮಾಡ್ತೀವಿ, ಅದು ಯಾಕೆ? ಆಮೇಲೆ ಮರ್ದಿನ ಎಲ್ಲ ಕಲರ್ಫುಲ್ ಆಗಿ ಹೋಲಿ ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲರೂ ಒಬ್ರಿಗೊಬ್ರಿಗೆ ಕಲರನ್ನು ಹಾಕ್ಕೊಳ್ತೀವಿ, ಅಂದ್ರೆ ಬಣ್ಣದಿಂದ ಆಟನ ಆಡ್ತೀವಿ, ಅದು ಯಾಕೆ? ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಒಂದು ಕಾರಣಗಳನ್ನ ಹೊಂದಿರುತ್ತೆ. ಬಟ್ ನಮ್ಗೆ ಗೊತ್ತಿರಲ್ಲ, ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ನಾವು ಮುಂದೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ ಗೊತ್ತು. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ನನಗೆ ತಿಳಿದಿರ್ತಕ್ಕಂಥ ನಾಲ್ಕು ಈ ಹೋಲಿ ಹುಣ್ಣಿಮೆ ಬಗ್ಗೆ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಹಿರಣ್ಯ ಕಶ್ಯಪ ಅಂತ ನಿಮ್ಗೆ ಗೊತ್ತೇ ಇರುತ್ತೆ, ಬಹಳ ಜನರಿಗೆ ರಾಜ ಇರ್ತಾನೆ. ಅವನು ಸಾವನ್ನೇ ನಾನು ಗೆದ್ದೀನಿ ಅಂತೇಳಿ ಒಂದು ವರನ ಪಡ್ಕೊಂಡಿರ್ತಾನೆ. ಹಾಗಾಗಿ ನಾನೇ ಭಗವಂತ ಅಂತೇಳಿ ಆ ಎಲ್ಲರದು ದೇವ್ರ ಪೂಜೆನೆ ನಿಲ್ಲಿಸಿ ತಂದೆ ನಾಮ ಹೇಳ್ಬೇಕು, ತನ್ಗೆ ಪೂಜೆ ಮಾಡ್ಬೇಕು ಅನ್ನೋ ಮಟ್ಟಕ್ಕ ಇರ್ತಾನೆ. ಆತನ ಮಗ ಪ್ರಹ್ಲಾದ. ಇದು ಕತೆ ಕೇಳಿರ್ಬೋದು ಬಹಳ ಜನ. ಪ್ರಹ್ಲಾದ ಮಾತ್ರ ತದ್ವಿರುದ್ಧ ತಂದೆಗೆ, ಯಾವಾಗ್ಲೂ ಹರಿನಾಮ ಸ್ಮರಣೆ ಮಾಡೋದು, ಭಗವಂತನ ನಾಮ ಸ್ಮರಣೆ ಮಾಡೋದು ಮಾಡ್ತಾ ಇರ್ತಾನೆ. ಇದರಿಂದ ಹಿರಣ್ಯಕಶ್ಯಪನಿಗೆ ಸಹಿಸಕ ಆಗಲ್ಲ. ಎಷ್ಟು ತಿಳಿಸಿ ಹೇಳ್ತಾನ, ಬಟ್ ಮಗ ಕೇಳೋದಿಲ್ಲ. ಹಾಗಾಗಿ ಅವನು ಹೆಂಗನ ಮಾಡಿ ಮಗನ ಸಾಯಿಸ್ಬಿಟ್ರೆ ಆಯ್ತಲ್ಲ ಅಂತೇಳಿ ಆನೆಗಳಿಂದ ಕಳಿಸ್ಬಿಡ್ತಾನ, ಆನೆಯಿಂದ ತುಳಿಸ್ಬಿಟ್ರೆ ಆಯ್ತು ಅಂತ. ಅವಾಗೂ ಸಾಯೋದಿಲ್ಲ. ಸರ್ಪಗಳಿದ್ದಲ್ಲಿ ಬಿಡ್ತಾನ, ಅದನ್ನು ಏನ್ ಮಾಡಕ್ಕಾಗಲ್ಲ. ತಾಯಿಯಿಂದ ವಿಷನೂ ಕೊಡಿಸ್ತಾನ, ಆ ವಿಷನೂ ಅವನಿಗೆ ಅಮೃತ ಆಗಿ ಪರಿಣಾಮ ಆಗ್ತದ. ಈಗ ಸಾಯೋದೇ ಇಲ್ಲಲ್ಲ, ಇವನಿಗೆ ಹೇಗನ ಮಾಡಿ ಸಾಯಿಸ್ಬೇಕು ಅಂತೇಳಿ ಅವನ್ ತಂಗಿ ಹೋಲಿಕಾ ಅಂತ ಇರ್ತಾಳ. ಸ್ವಲ್ಪ ರಾಕ್ಷಸ ಸ್ವಭಾವದವಳು ಇರ್ತಾಳ ಅವಳು. ಅವಳು ಏನ್ ವರ ಪಡ್ಕೊಂಡಿರ್ತಾಳ ಅಂದ್ರೆ, ಅವಳು ಬೆಂಕಿ ಅವಳೇನು ಮಾಡಲ್ಲ ಅಂತ ವರ ಇರ್ತದ ಅವಳಿಗೆ. ಹಾಗಾಗಿ ನೀನು ಬೆಂಕಿಯಲ್ಲಿ ಕುಂತ್ರೆ ನಿನಗೇನಾಗಲ್ಲ, ನನ್ನ ಮಗನ ನಿನ್ ತೊಡೆ ಮೇಲೆ ಕೂಡಿಸ್ಕೊಂಡು ಬೆಂಕಿಯಲ್ಲಿ ಕೂಡು, ಅವ್ನ್ ಸುಟ್ಟು ಬೂದಿ ಆಗ್ತಾನೆ ಅಂತ ಕೇಳ್ತಾನೆ. ಸರಿ ಅಂತೇಳಿ ಅಣ್ಣನ ಮಾತಿಗೆ ಒಪ್ಪಿಕೊಂಡು ಅವನ ಪ್ರಹ್ಲಾದನ ತೊಡೆ ಮೇಲೆ ಕೂಡಿಸ್ಕೊಂಡು ಬೆಂಕಿಯಲ್ಲಿ ಕೂಡ್ತಾಳೆ. ಬಟ್ ಅವನು ಅವಾಗೂ ಹರಿನಾಮ ಸ್ಮರಣೆ ಬಿಡೋದಿಲ್ಲ, ಭಗವಂತ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಹಾಗಾಗಿ ಅವನಿಗೆ ಆ ಅಗ್ನಿ ಏನೂ ಮಾಡೋದಿಲ್ಲ. ಈ ಹೋಲಿಕನೇ ಸುಟ್ಟು ಭಸ್ಮ ಆಗಿ ಹೋಗ್ತಾಳೆ. ಅಂದ್ರೆ ಇದು ಕೆಟ್ಟದಲ್ಲ, ಒಬ್ಬನ ಸಾಯಿಸ್ಬೇಕು ಅನ್ಕೊಂಡಿದ್ದು ಕೆಟ್ಟದಲ್ಲ, ಇದು ಕೆಟ್ಟದ್ದನ್ನ ಸಾಯಿಸಿ ಒಳ್ಳೇದನ್ನ ಉಳಿತದ. ಹಾಗಾಗಿ ಹೋಲಿಕಾ ಅವತ್ತು ಸುಟ್ಟಿರೋದ್ರಿಂದ ಇದಕ್ಕೆ ಹೋಲಿ ಹುಣ್ಣಿಮೆ ಅಂತ ಹೇಳ್ತಾರೆ. ಇನ್ನೊಂದೇನಪ್ಪಾ.